ಆರೋಗ್ಯ ಇಲಾಖೆಯ ಅಧಿಕಾರಿ, ಈ ಅಧಿಕಾರಿಗೆ ಅಬಕಾರಿ ಇಲಾಖೆಯ ಡಿಸಿ ಭಾಗ್ಯ. ನಿಯಮ ಬಾಹಿರವಾಗಿ ವರ್ಗಾವಣೆಗೆ ರಾಜ್ಯ ಸರ್ಕಾರ ಮುಂದಾಗಿದೆ. ಆರೋಗ್ಯ ಇಲಾಖೆಯ ಅಧಿಕಾರಿಗೆ ಅಬಕಾರಿ ಇಲಾಖೆಯಲ್ಲಿ ಏನ್ ಕೆಲಸ? ಆರೋಗ್ಯ ಇಲಾಖೆಯ ಅಧಿಕಾರಿಯವರು ಅಬಕಾರಿ ಇಲಾಖೆಯ ಡಿಸಿ ಭಾಗ್ಯ ಕರುಣಿಸೋದಕ್ಕೆ ರಾಜ್ಯ ಸರ್ಕಾರ ಹೊರಟಿದೆ. ಇದು ನಿಯಮ ಬಾಹಿರ ವರ್ಗಾವಣೆ. ಆರೋಗ್ಯ ಇಲಾಖೆಯ ಒಬ್ಬ ಅಧಿಕಾರಿಗೆ ಅಬಕಾರಿ ಇಲಾಖೆಯಲ್ಲಿ ಏನ್ ಕೆಲಸ ಇರುತ್ತೆ? ಈ ಪ್ರಶ್ನೆ ಈಗ ಎದ್ದಿರೋದು. ಮಂಡ್ಯ ಜಿಲ್ಲಾ ಆರೋಗ್ಯ ಕಲ್ಯಾಣಾಧಿಕಾರಿಗೆ ಅಬಕಾರಿ ಉಪ ಆಯುಕ್ತರ ಹುದ್ದೆ. ಮಂಡ್ಯ ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಯಾಗಿದ್ದಂತಹ ಮೋಹನ್ ಮಂಡ್ಯ ಜಿಲ್ಲೆಯಿಂದ ಮೈಸೂರು ಗ್ರಾಮಾಂತರ ಜಿಲ್ಲೆಯ ಅಬಕಾರಿ ಡಿಸಿ ಸ್ಥಾನವನ್ನ ಕೊಡೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಯಾರು ಹಾಗಾದ್ರೆ ಇವರು? ಚಲುವರಾಯಸ್ವಾಮಿ ಅಣ್ಣನ ಮಗ ಮೋಹನ್, ಆರೋಗ್ಯ ಇಲಾಖೆಯ ಅಧಿಕಾರಿ. ಇವರಿಗೆ ಅಬಕಾರಿ ಉಪ ಆಯುಕ್ತರ ಹುದ್ದೆಯನ್ನ ಕೊಡೋದಕ್ಕೆ ಸರ್ಕಾರ ಹೊರಟಿರೋದು ಚರ್ಚೆ ಮತ್ತು ವಿವಾದಕ್ಕೆ ಕಾರಣ ಆಗ್ತಾ ಇದೆ. ಯಾಕಾಗಿ ಈ ಹುದ್ದೆ ಹಾಗಾದ್ರೆ? ಸಚಿವ ಚಲುವರಾಯಸ್ವಾಮಿ ಅವರ ಒತ್ತಡಕ್ಕೆ ಮಣಿದು ಅಕ್ರಮ ವರ್ಗಾವಣೆಗೆ ಯತ್ನ ನಡೆದಿದೆ. ಅಬಕಾರಿ ಉಪ ಆಯುಕ್ತರ ಹುದ್ದೆಗೆ ವರ್ಗಾವಣೆಗೆ ಟಿಪ್ಪಣಿ ಬರೆದು ಸಿಎಂ ಸಹಿ ಹಾಕಿದ್ದಾರೆ. ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ. ಡಿಎಚ್ಒಗೆ ಅಬಕಾರಿ ಹುದ್ದೆ, ಒಬ್ಬ ಆರೋಗ್ಯಾಧಿಕಾರಿಗೆ ಅಬಕಾರಿ ಇಲಾಖೆಯಲ್ಲಿ ಏನ್ ಕೆಲಸ? ಆರೋಗ್ಯಾಧಿಕಾರಿ ಇವರನ್ನ ಅಬಕಾರಿ ಇಲಾಖೆಗೆ ನಿಯಮ ಬಾಹಿರವಾಗಿ ವರ್ಗಾವಣೆ ಮಾಡಿದ್ದರ ಬಗ್ಗೆ ಈಗ ಬಹಳ ದೊಡ್ಡ ಪ್ರಶ್ನೆ ಎದ್ದಿದೆ. ಹುದ್ದೆಗೆ ವರ್ಗಾವಣೆಗೆ ಟಿಪ್ಪಣಿ ಬರೆದು ಸಿಎಂ ಮಾಡಿರುವಂತಹ ಸಹಿ ನೋಡ್ತಾ ಇದ್ರಿ. ನಿಯಮ ಬಾಹಿರ ವರ್ಗಾವಣೆ ಭಾಗ್ಯ. ಹಾಗಾದ್ರೆ ನಿಯಮ ಏನ್ ಹೇಳುತ್ತೆ ಈ ವಿಷಯದಲ್ಲಿ? ಇದೊಂದು ನಿಯಮ ಬಾಹಿರ ವರ್ಗಾವಣೆ ಅಂತಲೇ ಆರೋಪಗಳು ಕೇಳಿ ಬರ್ತಾ ಇರೋದು. ಅಬಕಾರಿ ಇಲಾಖೆಯ ಈ ಹುದ್ದೆಗೆ ಚಲುವರಾಯಸ್ವಾಮಿ ಅಣ್ಣನ ಮಗ ಆರೋಗ್ಯಾಧಿಕಾರಿ ಮಂಡ್ಯ ಡಿಎಚ್ಒ ಇವರು ಮೋಹನ್ ಅಂತ, ಇವರನ್ನ ವರ್ಗಾವಣೆ ಮಾಡೋದಕ್ಕೆ ಹೇಗೆ ಸಾಧ್ಯ? ಹಾಗಾದ್ರೆ ಒತ್ತಡ ಹಾಕಿದ್ರ? ಚಲುವರಾಯಸ್ವಾಮಿ ಒತ್ತಡದಿಂದಲೇ ನಿಯಮ ಬಾಹಿರವಾಗಿ ವರ್ಗಾವಣೆಗೆ ಒಪ್ಪಿಗೆ ಸಿಕ್ಕಿರೋದು. ಆರೋಗ್ಯ ಇಲಾಖೆಯಿಂದ ಅಬಕಾರಿ ಇಲಾಖೆಗೆ ವರ್ಗಾಯಿಸೋದಕ್ಕೆ ಸಿಎಂ ಒಪ್ಪಿಗೆ ಕೊಟ್ಟಿದ್ದ. ಒಂದ್ ವೇಳೆ ಅಬಕಾರಿ ಇಲಾಖೆನೋ ಕಂದಾಯ ಇಲಾಖೆನೋ ಅಲ್ಲಿ ವೈದ್ಯಾಧಿಕಾರಿಗಳು ಕೆಲಸ ಮಾಡ್ತಾ ಇದ್ರೆ, ವೈದ್ಯರು ಕೆಲಸ ಮಾಡ್ತಾ ಇದ್ರೆ ಕ್ವಾಲಿಫೈಡ್ ಅನ್ನೋ ಕಾರಣಕ್ಕೆ ಅವರನ್ನ ಆರೋಗ್ಯ ಇಲಾಖೆಗೆ ವರ್ಗಾವಣೆ ಮಾಡಬಹುದಿತ್ತು, ಅವ್ರು ಎಕ್ಸ್ಪರ್ಟ್ ಇದ್ರು ಅಂತ. ಸಬ್ಜೆಕ್ಟ್ ಅಲ್ಲಿ ಎಕ್ಸ್ಪರ್ಟ್ ಇಲ್ಲದೆ ಇರುವಂತವರಿಗೆ ತೆಗೆದು ಅಬಕಾರಿ ಇಲಾಖೆಯಲ್ಲಿ ಕೂರಿಸೋದಕ್ಕೆ ಹೇಗೆ ಸಾಧ್ಯ?
ಸಿಎಂ ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ ಅಬಕಾರಿ ಇಲಾಖೆಗೆ ವರ್ಗಾಯಿಸೋದಕ್ಕೆ. ಅವರೇ ಸಹಿ ಮಾಡಿರುವಂತಹ ಲೆಟರ್ ಕೂಡ ನೋಡ್ತಾ ಇದ್ದೀರಿ. ವರ್ಗಾವಣೆ ಮಾಡುವಂತೆ ಸೂಚಿಸಿ ಟಿಪ್ಪಣಿ ಬರೆದು ಸಹಿ ಹಾಕಿದ್ದಾರೆ ಸಿಎಂ. ಚಲುವರಾಯಸ್ವಾಮಿ ಒತ್ತಡಕ್ಕೆ ಮಣಿದು ನಿಯಮ ಬಾಹಿರವಾದ ವರ್ಗಾವಣೆಗೆ ಒಪ್ಪಿಗೆ ಕೊಟ್ಟಿದ್ದಾರೆ ಮುಖ್ಯಮಂತ್ರಿ. ಅಣ್ಣನ ಮಗನ ವರ್ಗಾವಣೆಗೆ ಶಿಫಾರಸು ಪತ್ರ ಕೊಟ್ಟಿದ್ರು ಚಲುವರಾಯಸ್ವಾಮಿ. ಸಿಎಂ ಟಿಪ್ಪಣಿ ಆಧರಿಸಿ ವರ್ಗಾವಣೆಗೆ ಡಿಪಿಎಆರ್ ಇಲಾಖೆ ಈಗ ಮುಂದಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ಪೊಲಿಟಿಕಲ್ ಬ್ಯೂರೋ ಹೆಡ್ ಆನಂದ್ ಬೈದನ್ಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ್, ಇಲ್ಲಿ ಬರ್ತಾ ಇರುವಂತಹ ಮೇನ್ ಲೈನ್ ಇದು ನಿಯಮ ಬಾಹಿರ ಅಂತ. ಒಬ್ಬ ಆರೋಗ್ಯಾಧಿಕಾರಿಯನ್ನ ತೆಗೆದು ಅಬಕಾರಿ ಇಲಾಖೆಯಲ್ಲಿ ಟ್ರಾನ್ಸ್ಫರ್ ಮಾಡೋದಕ್ಕೆ ಹೇಗೆ ಸಾಧ್ಯ? ಇದು ರೂಲ್ ಪ್ರಕಾರ ಸರಿಯಲ್ಲ ಅಂತ. ಹಾಗಾದ್ರೆ ನಿಯಮ ಏನ್ ಹೇಳುತ್ತೆ? ಒಬ್ಬ ಅಬಕಾರಿ ಇಲಾಖೆಯಲ್ಲಿ ಅಧಿಕಾರಿ ಕೆಲಸ ಮಾಡಬೇಕು ಅಂತ ಅಂದ್ರೆ ಏನೇನ್ ಅಪ್ಲೈ ಆಗತ್ತೆ ಕ್ವಾಲಿಟೀಸ್? ಹಾಗಾದ್ರೆ
ಶ್ವೇತಾ, ಈ ಪ್ರಕರಣವನ್ನು ಗಮನಿಸಿದಾಗ ಇಡೀ ಆಡಳಿತ ಯಂತ್ರ ಅಂದರೆ ಡಿ ಪಿ ಆರ್ ಮಾಡಬೇಕಾಗಿರ್ತಕ್ಕಂಥ ಕೆಲಸದಲ್ಲಿ ಹಸ್ತಕ್ಷೇಪಗಳು ಬಹಳ ದೊಡ್ಡ ಮಟ್ಟದಲ್ಲಿ ಆಗಿರ್ತಕ್ಕಂಥದ್ದು, ನಿಯಮ ಬಾಹಿರವಾಗಿ ವರ್ಗಾವಣೆ ಮಾಡ್ತಕ್ಕಂಥ ಪ್ರಯತ್ನಗಳನ್ನು ಮಾಡಿರ್ತಕ್ಕಂಥದ್ದು, ಇಲಾಖೆಯಿಂದ ಇಲಾಖೆಗೆ ವರ್ಗಾವಣೆ ಮಾಡಲಿಕ್ಕೆ ಇರ್ತಕ್ಕಂಥ ಮಾರ್ಗಸೂಚಿಗಳನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು, ಸಚಿವರ ಒತ್ತಡಕ್ಕೆ ಮುಖ್ಯಮಂತ್ರಿಗಳು ಒಳಗಾಗಿರ್ತಕ್ಕಂಥದ್ದು, ನಿಯಮ ಬಾಹಿರವಾಗಿ ಮುಖ್ಯಮಂತ್ರಿಗಳು ಟಿಪ್ಪಣಿ ಬರೆದಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಈ ಪ್ರಕರಣದಲ್ಲಿ ಕಂಡು ಬರ್ತಾ ಇದೆ. ಸಚಿವರಾಗಿರ್ತಕ್ಕಂಥ ಚಲುವರಾಯಸ್ವಾಮಿ ಅವರು ತಮ್ಮ ಸಹೋದರ ಪುತ್ರರಾಗಿರ್ತಕ್ಕಂಥ ಡಾಕ್ಟರ್ ಕೆ ಮೋಹನ್ ಅವರು ಅವರನ್ನು ವರ್ಗಾವಣೆ ಮಾಡಿಸ್ಕೊಳ್ಳಿಕ್ಕೆ, ಅದು ಆರೋಗ್ಯ ಇಲಾಖೆಯಿಂದ ಅಬಕಾರಿ ಇಲಾಖೆಗೆ ವರ್ಗಾವಣೆ ಮಾಡಿಸ್ಕೊಳ್ಳಿಕ್ಕೆ ಬಹಳ ಸ್ಪಷ್ಟವಾಗಿ ಪತ್ರ ಕೊಟ್ಟಿರ್ತಕ್ಕಂಥದ್ದು ಬೆಳಕಿಗೆ ಬರ್ತಾ ಇದೆ. ಮುಖ್ಯಮಂತ್ರಿಗಳ ಸಚಿವಾಲಯಕ್ಕೆ ಕೊಟ್ಟಿರ್ತಕ್ಕಂಥ ಪತ್ರದ ಆಧಾರದ ಮೇಲೆ ಮುಖ್ಯಮಂತ್ರಿಗಳು ಕೂಡ ಈ ಪತ್ರದ ಆಧಾರದಲ್ಲಿ ಅವರು ಟಿಪ್ಪಣಿಯನ್ನು ಕೂಡ ಬರೆದಿದ್ದಾರೆ, ಸಹಿಯನ್ನು ಕೂಡ ಹಾಕಿದ್ದಾರೆ. ಮೈಸೂರು ಗ್ರಾಮಾಂತರ ಜಿಲ್ಲೆಯ ಅಬಕಾರಿ ಉಪ ಆಯುಕ್ತರ ಹುದ್ದೆಗೆ ಡಿ ಎಚ್ ಅಂದರೆ ಮಂಡ್ಯದಲ್ಲಿ ಡಿ ಎಚ್ ಆಗಿರ್ತಕ್ಕಂಥವ್ರನ್ನ ವರ್ಗಾವಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಆಡಳಿತಾತ್ಮಕವಾಗಿರ್ತಕ್ಕಂಥ ಪ್ರಕ್ರಿಯೆಗಳನ್ನು ಮಾಡಿರುವಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರ್ತದೆ. ಇದು ಸಂಪೂರ್ಣವಾಗಿ ನಿಯಮ ಬಾಹಿರ ಅಂತಕ್ಕಂಥದ್ದು ಈಗ ಮುಖ್ಯಮಂತ್ರಿಗಳ ಸಚಿವಾಲಯದಿಂದ ಬರ್ತಾ ಇರ್ತಕ್ಕಂಥ ಮಾಹಿತಿ ಪ್ರಕಾರ ತಿಳಿದು ಬರುವಂಥದ್ದು. ಡಿ ಪಿ ಆರ್ ರೂಲ್ಸ್ ಇರ್ತಕ್ಕಂಥದ್ದು, ಡಿ ಪಿ ಆರ್ ರೂಲ್ಸ್ ಇರ್ತಕ್ಕಂಥದ್ದು ಯಾವುದೇ ಒಬ್ಬ ಅಧಿಕಾರಿ ಸಬ್ಜೆಕ್ಟ್ ಎಕ್ಸ್ಪರ್ಟ್ ಆಗಿದ್ದರೆ, ಉದಾಹರಣೆಗೆ ಕಂದಾಯ ಇಲಾಖೆಯಲ್ಲೋ ಅಥವಾ ಇನ್ನಿತರ ಯಾವುದೋ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಬ್ಬ ಡಾಕ್ಟ್ರು, ಆ ಎಂ ಬಿ ಬಿ ಎಸ್ ಓದಿರ್ತಕ್ಕಂಥ ಅಧಿಕಾರಿ ಇದ್ದರೆ ಆತನ ಸೇವೆ ಆರೋಗ್ಯ ಇಲಾಖೆಗೆ ಅಗತ್ಯ ಇದ್ದದ್ದೇ ಆದರೆ ಆರೋಗ್ಯ ಇಲಾಖೆಯು ಆತನನ್ನು ನೇರವಾಗಿ ಕರೆಸ್ಕೊಳ್ಳಿಕ್ಕೆ ಬರೋದಿಲ್ಲ. ಬದಲಾಗಿ ಆ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಗೆ ರಿಕ್ವೆಸ್ಟ್ ಮಾಡಿ ಅವರ ಅವರನ್ನು ಅಲ್ಲಿಂದ ರಿಲೀವ್ ಮಾಡಿಕೊಡಿ ಅಂತೇಳಿ ರಿಲೀವ್ ಮಾಡಿಸ್ಕೊಂಡು ನೇರವಾಗಿ ಅವರನ್ನು ಸಂಬಂಧಿಸಿರ್ತಕ್ಕಂಥ ಆರೋಗ್ಯ ಇಲಾಖೆಗೆ ಕರ್ಕೊಂಡು ಬರಬೇಕಾಗತ್ತೆ. ಈ ಕರೆದುಕೊಂಡು ಬರುವಂಥ ಸಂದರ್ಭದಲ್ಲಿ ಅವರಿಗೆ ಇಲಾಖೆಯಿಂದ ಇಲಾಖೆಗೆ ವರ್ಗಾವಣೆ ಮಾಡುವ ಸಂದರ್ಭದಲ್ಲಿ ಸಿಬ್ಬಂದಿಯ ವೃಂದ ಅಂದರೆ ಅವರ ಸ್ಕೇಲ್ನ ಮೇಂಟೈನ್ ಮಾಡಬೇಕಾಗುತ್ತೆ. ಯಾವ ಸ್ಕೇಲಲ್ಲಿ ಅವ್ರನ್ನ ಈ ಹುದ್ದೆಗೆ ನಿಯೋಜನೆ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಮೊದಲೇ ನಿರ್ಧಾರ ಮಾಡಬೇಕಾಗಿರುತ್ತೆ. ಒಂದು ಇಲಾಖೆಯಿಂದ ಇನ್ನೊಂದು ಇಲಾಖೆಗೆ ವರ್ಗಾವಣೆ ಮಾಡಿಕೊಂಡು ಅವರ ತತ್ಸಮಾನ ಅಂದರೆ ಅವರು ಈ ಈಗಿರ್ತಕ್ಕಂಥ ಹುದ್ದೆಗೆ ಒಂದು ಸಮಾನವಾಗಿರ್ತಕ್ಕಂಥ ಹುದ್ದೆಯನ್ನೇ ಇಲ್ಲಿ ನೀಡಬೇಕಾಗತ್ತೆ.
ಹ್ಮ್ ಹ್ಮ್
ಆ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಗಳಿರ್ತಕ್ಕಂಥದ್ದು. ಸಹಜವಾಗಿಯೇ ಲಾಯರ್ ಆಗ ಲಾಯರ್ ಆಗಿರ್ತಾರೆ, ಬೇರೆ ಬೇರೆ ಇಲಾಖೆಗೆ ನೇಮಕಗೊಳ್ತಾರೆ. ಅವರ ಸೇವೆ ಕಾನೂನು ಮತ್ತು ಸಂಸದೀಯ ಇಲಾಖೆಗೆ ಅಗತ್ಯವಾದರೆ ಅವರ ಸೇವೆಯನ್ನು ಬಳಸ್ಕೊಳ್ತಕ್ಕಂಥದ್ದು, ಅಥವಾ ಬೇರೆ ಕಡೆ ಅಂದರೆ ಜಿಲ್ಲೆಗಳಲ್ಲಿ ಜಿಲ್ಲಾಧಿ ಅಂದರೆ ಜಿಲ್ಲಾ ಸೆಷನ್ ನ್ಯಾಯಾಧೀಶರಾಗಿರ್ತಾರೆ, ಅವರ ಸೇವೆ ಚುನಾವಣಾ ಆಯೋಗಕ್ಕೆ ಅಗತ್ಯ ಇದ್ದರೆ ಅವರನ್ನು ಅಲ್ಲಿ ಬಳಸ್ಕೊಳ್ತಕ್ಕಂಥದ್ದು. ಹೀಗೆ ಒಬ್ಬ ಸಬ್ಜೆಕ್ಟ್ ಎಕ್ಸ್ಪರ್ಟ್ ಇರ್ತಕ್ಕಂಥ ಅಧಿಕಾರಿಯನ್ನು ಇನ್ನೊಂದು ಇಲಾಖೆಗೆ ವರ್ಗಾವಣೆ ಮಾಡಿಕೊಳ್ಳೋ ಸಂಬಂಧಪಟ್ಟಾಗೆ ಇರ್ತಕ್ಕಂಥ ರೂಲ್ಸ್ಗಳು ಭಾಳ ಸ್ಪಷ್ಟವಾಗಿದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಇಲ್ಲಿರ್ತಕ್ಕಂಥ ಪ್ರಶ್ನೆ ಅಂತಂದರೆ ಒಬ್ಬ ಡಿ ಎಚ್ ಒ ಆಗಿರ್ತಕ್ಕಂಥನಿಗೂ ಮತ್ತು ಅಬಕಾರಿ ಇಲಾಖೆಗೂ ಏನು ಸಂಬಂಧ ಅಂತಕ್ಕಂಥದ್ದು.
ಓಕೆ
ಅಬಕಾರಿ ಇಲಾಖೆಗೆ ಬಗ್ಗೆ ಅದರದೇ ಆಗಿರ್ತಕ್ಕಂಥ ಒಂದು ಬೇರೆ ಬೇರೆ ರೀತಿಯಾಗಿರುವಂಥ ವ್ಯಾಖ್ಯಾನಗಳು ಕೂಡ ಇದೆ. ಡಿ ಎಚ್ ಒ ಆಗಿರ್ತಕ್ಕಂಥ ಒಬ್ಬ ಅಧಿಕಾರಿನ ಅಬಕ ಮೈಸೂರು ಜಿಲ್ಲೆಯ ಮೈಸೂರು ಗ್ರಾಮಾಂತರ ಜಿಲ್ಲೆಯ ಉಪ ಆಯುಕ್ತರ ಹುದ್ದೆಗೆ ನಿಯೋಜನೆ ಮಾಡ್ತಕ್ಕಂಥ ಕ್ರಮವನ್ನು ಯಾಕೆ ಸರ್ಕಾರ ಮಾಡ್ತು ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಇಲ್ಲಿ ಪ್ರಶ್ನೆಗೆ ಕಾರಣವಾಗಿರ್ತಕ್ಕಂಥದ್ದು. ನಿಯಮ ಬಾಹಿರವಾಗಿ ಮಾಡ್ತಾ ಇರ್ತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಇಲಾಖೆಯಿಂದ ಇಲಾಖೆಗೆ ವರ್ಗಾವಣೆ ಮಾಡ್ಕೊಳ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನು ಉಲ್ಲಂಘನೆ ಮಾಡಿ ಸಚಿವರ ಪತ್ರದ ಆಧಾರದ ಮೇಲೆ ಮುಖ್ಯಮಂತ್ರಿಗಳು ಟಿಪ್ಪಣಿ ಬರೆದಿರ್ತಕ್ಕಂಥದ್ದು ಈಗ ವೈರಲ್ ಆಗಿದ್ದು, ಇದು ಹಲವು ಸಂಶಯಗಳಿಗೆ ಕಾರಣವಾಗ್ತಾ ಇದೆ.
ಹ್ಮ್ ಹ್ಮ್
ಮುಖ್ಯವಾಗಿ ಡಿ ಎಚ್ ಒ ಆಗಿರ್ತಕ್ಕಂಥ ಒಬ್ಬ ವೈದ್ಯರನ್ನ ಈಗ ಅಬಕಾರಿ ಇಲಾಖೆಗೆ ವರ್ಗಾವಣೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಯಾಕೆ ಸಚಿವರು ಮಾಡಲಿಕ್ಕೆ ಮುಂದಾದರು, ಅದಕ್ಕೆ ಮುಖ್ಯಮಂತ್ರಿಗಳು ಯಾಕೆ ಸಪೋರ್ಟ್ ಮಾಡಿದ್ರು ಅಂತಕ್ಕಂಥದ್ದಕ್ಕೆ ಮುಖ್ಯಮಂತ್ರಿಗಳ ಸಚಿವಾಲಯ ಬಹಳ ಸ್ಪಷ್ಟವಾಗಿ ಇದಕ್ಕೆ ಉತ್ತರವನ್ನು ಕೊಡಬೇಕಾಗಿರುವಂಥ ಅನಿವಾರ್ಯತೆಗಳು ಕಂಡು ಬರ್ತಾ ಇದೆ. Shweta.
Yes, thank you Anand ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.